ನಾವು ಹದಿನೆಂಟು ಪಡಿಗಳನ್ನು ಏರುತ್ತೇವೆ. ಆ ಹದಿನೆಂಟು ಪಡಿಗಳ ಅರ್ಥವೇನು ಸ್ವಾಮಿ?
ಹದಿನೆಂಟು ಎಂಬುದು ಎಣಿಕೆಯ ಪ್ರಕಾರ ಒಂದು ಸಂಖ್ಯೆ. ಆದರೆ ಆಧ್ಯಾತ್ಮಿಕವಾಗಿ ಹದಿನೆಂಟು ಎಂಬುದು ಆತ್ಮೋನ್ನತಿಯ ಸಾಧನಗಳು. ಶಬರಿಮಲೆ, ಸೌಂದರ್ಯಮಲೆ, ನಾಗಮಲೆ, ಮದಂಗಮಲೆ, ಕಲ್ಕಿಮಲೆ, ಶ್ರೀಪಾದಮಲೆ, ಸುಂದರಮಲೆ, ದೇವಮಲೆ, ನೀಲಕ್ಕಲ್ಮಲೆ, ತಲೆಪಾರೈ, ಮೈಲಾಡುಂಕುಂಡ್ರು, ಚಿಟ್ರಂಬಲಮೇಡು, ಪೊನ್ನಂಬಲಮೇಡು, ನೀಲಿಮಲೆ, ಕರಿಮಲೆ, ಪುದುಚೇರಿಮಲೆ, ಇಂಜಿಪಾರೈ, ಕಾಳೆಕಟ್ಟಿ ಎಂಬ ಹದಿನೆಂಟು ಮಲೆಗಳ ಮಧ್ಯದಲ್ಲಿರುವವನೇ ಶಬರಿಗಿರಿವಾಸ. ಈ ಹದಿನೆಂಟು ಮಲೆಗಳ ದೇವತೆಗಳಿಗೂ ಪೂಜೆ ಸಲ್ಲಿಸಿದ ಮೇಲೆಯೇ ಅಯ್ಯಪ್ಪನ ಸನ್ನಿಧಿಗೆ ಬರಬೇಕಾದ ನಿಯಮವಿದೆ. ಈ ಹದಿನೆಂಟು ಮಲೆಗಳಲ್ಲಿ ವಾಸವಾಗಿರುವ ದೇವತೆಗಳನ್ನು ದರ್ಶನ ಮಾಡುವುದು ದುಸ್ಸಾಧ್ಯವಾದುದರಿಂದ ಹದಿನೆಂಟು ದೇವತೆಗಳ ಸಂಕೇತವೇ ಈ ಹದಿನೆಂಟು ಮೆಟ್ಟಿಲುಗಳು.